ಹೋಗ್ ಹೋಗು, ಇಂಥ ಸಾಧುಗಳನ್ನ ಬಹಳ ಮಂದಿ ನೋಡೇನ. ಹೋಗ್ ಹೋಗ.
ಎಲಾ ಕುರುಬರ ಮುದುಕ್ಯ, ಈ ಸಾಧುವಿನನ್ನ ನೋಡಿರಬಹುದು ನೀನು. ಆದರೆ ಈಗ ನಿನ್ನ ಮನೆಯ ಬಾಗಿಲಲ್ಲಿ ಬಂದು ನಿಂತಿರುವ ಈ ಸಾಧುವಿನ ಲೋಕವನ್ನೊಮ್ಮೆ ನೋಡು. ಎಲಾ ಕುರುಬರ ಮುದುಕ್ಯ, ಯಾವ ಶ್ರೀಮಂತಿಕೆಯ ಸೊಕ್ಕಿನಿಂದ ಮೆರೆಯುತ್ತಿರುವೆಯೋ ಆ ನಿನ್ನ ಶ್ರೀಮಂತಿಕೆ ಈ ನಿನ್ನ ದೇವತೆಯ ಮುಂಭಾಗದಲ್ಲಿಯೇ ನಿರ್ನಾಮವಾಗಿ ಹೋಗುವುದು. ಎಲೈ ದೇವತೆ, ನೀವು ಎರಡು ಜನ ದೇವತೆಗಳು ಈ ಕುರುಬರ ಮುದುಕನ ಮನೆಯನ್ನು ಪ್ರವೇಶಿಸಿ ಈ ಕುರುಬರ ಮುದುಕನ ಮನೆಯ ಎಲ್ಲರನ್ನು ರಕ್ತ ಸೀಳಿ ಸಂಹಾರ ಮಾಡಿಬಿಡಿರಿ. ಇದು ನಾನು ನಿನಗೆ ಕೊಡುತ್ತಿರುವ ಶಾಪ, ಶಾಪ, ಶಾಪ. ದುರ್ರಲಕ್ ನಿರಂಜನ್.
ಸುಳ ಮಗನ ಮುರಾರಿ, ನನ್ನನ್ನು ಯಾರಂತ ತಿಳಿಯದೆ ಮನ ಬಂದಂಗ ಬಡದಿರುವೆ ಅಲ್ಲ, ಕೇಳು. 3 ತಿಂಗಳು, 3 ದಿವಸ, 3 ನಿಮಿಷಗಳಲ್ಲಿ <laughs> ಗಿಣ್ಣಿ ರೋಗ ಹತ್ತಿ ವಿಲಿ ವಿಲಿ ಒದ್ದಾಡಿ ಸಾಯಿ ಮಗನ. ಡುರ್ರಲಕ್ ನಿರಂಜನ್, ಡುರ್ರಲಕ್ ನಿರಂಜನ್. ಎಲ್ಲರಿಗೂ ನಮಸ್ಕಾರ. ನಾನು ಪಕ್ಕದ ಊರಿನ ದೇವರಕೊಂಡದ ರಾಚನಗೌಡ ಫಕ್ಕೀರಗೌಡ ಸೋಮನಗೌಡ. ಈ ಮುಂಬರುವ 25ನೇ ತಾರೀಕಿನಂದು ಸುಕ್ಷೇತ್ರ ಮುಕ್ಕಲ್ ಗ್ರಾಮದಲ್ಲಿ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ 25ನೇ ತಾರೀಕಿನಂದು ಶ್ರೀ ಚನ್ನವೃಷಭೇಂದ್ರ ಮಹಾತ್ಮರ ಒಂದು ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ತಾಲೂಕಿನ ಎಲ್ಲ ನಾಗರಿಕರು ಆ 25ನೇ ತಾರೀಕಿಗೆ ಬಂದು ಆ ಅಜ್ಜನ ನಾಟಕವನ್ನು ನೋಡಿ ಗ್ರಾಮದೇವತೆಯ ಭಕ್ತಿ ಕೃಪೆಗೆ ಮತ್ತು ಶ್ರೀ ಚನ್ನವೃಷಭೇಂದ್ರನ ಭಕ್ತಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಮುಕ್ಕಲ್ ಗ್ರಾಮದ ವತಿಯಿಂದ ಚನ್ನವೃಷಭೇಂದ್ರ ಮಹಾತ್ಮೆ ಎಂಬ ನಾಟಕವನ್ನು ಪೌರಾಣಿಕವಾಗಿದ್ದದ್ದು. ಯಾಕಂದ್ರೆ ನಮ್ಮ ಬಾಜು ಹಳ್ಳಿಯಾಗ ಇದ್ದ ವೃಷಭೇಂದ್ರ ಅಜ್ಜಾರ ಪವಾಡನ ಯಾರೂ ಕೇಳಿದ್ದಿಲ್ಲ. ಅವನ್ನ ನೋಡ್ಲಿ ಅನ್ನೋದಕ್ಕೆ ಈ ನಾಟಕ 3 ದಿನ ಹಚ್ಚಿದ್ರು ಮುಗಿದಿಲ್ಲ ಅಂತ ಸಂಕ್ಷಿಪ್ತವಾಗಿ ಅಜ್ಜಾರ ವಿವರಣೆಯಾಗಿ ಪಾಯಿಂಟ್ ಪಾಯಿಂಟ್ ಇಟ್ಕೊಂಡು ನಾಟಕ ಮಾಡ್ರೆ ಒಂದಿನ ಬೆಳತನಕೂ ಮುಗಿದಿಲ್ಲ ಅಂತ. ಅದನ್ನ ನಮ್ಮ ಊರು ಹಿರಿಯರು ಮೊನ್ನೆ ಬಾಯ್ನಾಳದಾಗ ಆಡಿದ್ರು. ಅದನ್ನ ಅಲ್ಲಿ ಒಟ್ಟರು ಹೋಗಿ ನೋಡೋಕ್ಕಾಗಲಾರ್ಕ ಇಲ್ಲ, ನಮ್ಮ ಊರು ಯಾರು ಒಟ್ಟರು ಕೊಡಿಲ್ಲ, ನಮ್ಮ ಊರು ಜನತೆ ಸುತ್ತಮುತ್ತ ಇದ್ದಾರೆ ಒಟ್ಟರು ನೋಡ್ಲಿ ಅಜ್ಜನ ಪವಾಡ ಅಂತೇಳಿ ನಮ್ಮ ಊರಾಗ ಒಟ್ಟು ಹಿರಿಯರು ಮಾತಾಡ್ಕೊಂಡು ಇಲ್ಲೇ ನಾಟಕ ಇಟ್ಕೊಂಡೇವಿ.
ಇಲ್ಲೆಲ್ಲ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ, ಕುಂಡ್ರು ಜಾಗದ ವ್ಯವಸ್ಥೆ, ಒಂದು 25ರಿಂದ 30 ಸಾವಿರ ಮಂದಿ ಕೂಡ್ಬೋದು ಅಂತ ಅಜಮಾಸ್ ಮಾಡಿಕೊಂಡು ಅವರೆಲ್ಲರಿಗೂ ಅನ್ನ ಪ್ರಸಾದ, ಊಟ ಮತ್ತು ಈ ಕುಂಡ್ರಕ್ಕೆ ಜಾಗ ಎಲ್ಲನೂ ಗ್ರಾಮದ ಹಿರಿಯರು ತಮ್ಮ ತನುಮನ ಧನದಿಂದ ಅರ್ಪಿಸ್ಯಾರ. ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಚನ್ನಬಸವೇಶ್ವರ ಸ್ವಾಮಿಗಳು ತಮ್ಮ ಬಾಜು ಹಳ್ಳಿಯವರಾದ್ರಿಂದ ಅವ್ರ ಪವಾಡ ಹೋಗಿ ಅಲ್ಲಿ ಭವನಾಳದಾಗ ಮಾಡಿದ್ರು. ನಮ್ಮಲ್ಲಿ ಗೊತ್ತಿದ್ದಿಲ್ಲ ಮಂದಿಗೆ. ಅವ್ರು ನಮ್ಮ ಬಾಜು ಹಳ್ಳಿಯವರ 1 ಕಿಲೋಮೀಟರ್ ಐತಿ. ಅವ್ರು ನಮ್ಮವರ, ಅವ್ರು ನಮ್ಮವರನ್ನು ನಮ್ಮ ಮಂದಿ ಗೊತ್ತಿದ್ದಿದ್ದಿಲ್ಲ. ಅದೆಲ್ಲ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಆಡ್ಸಾಕತ್ತೀವಿ ಅವ್ರ ನಾಟಕ.
ಎಲ್ಲಾರು ಕೂಡ್ಕೊಂಡು ಇಲ್ಲಿ ಬಂದು ನೋಡ್ಲಿ ಅಂತೇಳಿ ಇಲ್ಲೇ ವ್ಯವಸ್ಥೆ ಮಾಡಿ, ಇಲ್ಲೇ ನಮ್ಮ ಗೌಡ ಹೊಲದೊಳಗೆ ಸ್ಟೇಜ್ ಮಾಡಿ, ಆಡಕ್ಕ ಅನುಕೂಲ ಮಾಡಿವಿ. ಆದ್ರೆ ಯಾರಿಗೂ ಪ್ರವೇಶ ಫ್ರೀ ಇಲ್ಲ, ಏನಿಲ್ಲ, ಎಲ್ಲ ಫ್ರೀ ಆಗಿ ನಮ್ಮ ಹಿರಿಯರು ಕೂಡ್ಕೊಂಡು ಆಡ್ಸೋಣಪ್ಪ ಅಂತಂದು ಎಲ್ಲ ತನುಮನದಿಂದ ಹಿರಿಯರ ಸಹಾಯ ಮಾಡಿ ಆಡಕಚ್ಚಾರ. ಅದಕ್ಕೆ ಎಲ್ಲಾರು ಬಂದು ಇದನ್ನ ಅಜ್ಜನ ನಾಟಕವನ್ನು ನೋಡ್ಕೊಂಡು ನಮ್ಮ ಗ್ರಾಮದೇವಿಯ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಹೇಳಿ ಕೇಳ್ತೀವಿ.
ದ್ಯಾಮವ್ವನ ಜಾತ್ರೆ ಚೆನ್ನಾಗಿ ಮಾಡ್ಕೊಡ್ರಿ, ನಾವು ಜನ ದ್ಯಾಮವ್ವನ ಜಾತ್ರೆ ಕಾರ್ಯಕ್ರಮ ಬರ್ತೇವೆ ಅಂತ ಅಜ್ಜಾರು ಹೇಳಿದ್ರೆ, ಆ ಪ್ರಕಾರ ನಾವು ಒಂದು 20 ಮಂದಿ ಹೊಳ್ಯಪ್ಪ, ಈಶ್ವರಗೌಡ, ಗೌಡ್ರು ಎಲ್ಲ ಕೂಡಿ ಹೋದ್ರಿ, ಪರ್ಮಿಷನ್ ಕೊಟ್ಟ ಆಡಕ್ಕ.
ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಅಂತಂದ್ರೆ ಕಮ್ಮಿ ಅಂದ್ರು 15ರಿಂದ 25,000 ಜನಸಂಖ್ಯೆ ಕೂಡೋದು ಆಸನ ವ್ಯವಸ್ಥೆನೂ ಮಾಡಲಾಗಿದೆ. ಆಮ್ಯಾಗ ಅನ್ನ ಪ್ರಸಾದವನ್ನು ನಾವು ಅವತ್ತಿನ ದಿವಸ ಮತ್ತು ಈ ಜಾತ್ರೆಯ ಪ್ರತಿನಿತ್ಯನೂ ಇದನ್ನ ಊಟದ ವ್ಯವಸ್ಥೆನೂ ಮಾಡಲಾಗಿದೆ.
ಆ ದ್ಯಾಮವ್ವ ನಮ್ಮ ಊರಿಗೆ ಇದ ಪ್ರೀತಿ ಇಡ್ಲಿ ಅಂತ ನಾನು ಬೇಡ.